ಈಗ BJPಯವ್ರದ್ದು ನಮ್ಮ ರೈಲ್ವೆ ಸ್ಟೇಷನಲ್ಲಿ ಚಹಾ ಮಾರಿದಂಥ ವ್ಯಕ್ತಿ, 35 ವರ್ಷ ಭಿಕ್ಷೆ ಬೇಡದಂಥ ಒಬ್ಬ ವ್ಯಕ್ತಿ ಪುನಃ ಮತ್ತೆ 2024 ಸ್ಪರ್ಧೆಗೆ ಬರಲಿದ್ದಾರೆ. ಸೊ ಈಗ ನಿನ್ನೆ ಸಂಸತ್ನಲ್ಲಿ ಬಹಳ ಒಂದು explosive substance, colour explosive gas substance, that's also coming under the Chemical of Arms Act, the Explosive Substance Act, Explosive Substances Act. ಏನು ಒಬ್ಬ ಸ್ಫೋಟಕವಾದಂಥ ರಸಾಯನಗಳನ್ನು ಹೊಂದಿದಂಥ ವ್ಯಕ್ತಿ ಅಲ್ಲಿ ಮಾನವ ಕುಲಕ್ಕೆ ಹಾನಿಯಾಗುವಂತಹ ಸ್ಫೋಟಕವನ್ನು ಇಟ್ಕೊಂಡು, ಕೆಮಿಕಲನ್ನು ಇಟ್ಕೊಂಡು ಸಂಸತ್ತನ್ನು ಪ್ರವೇಶಿಸಿದ್ದಾನೆ ನಿನ್ನೆ. ಅದು ನಮ್ಮ ಕರ್ನಾಟಕದ ಏನು ಮೋದಿಯವರ ಆಪ್ತ ಇಲಿಮೂಗಿನ ಪೇಪರ್ ತಿಮ್ಮಣ್ಣ, ಸಾರಿ, ಮೈಸೂರಿನ MP mister ಸಿಂಹ ಪ್ರತಾಪ್ ಇವರ ಒಂದು ಪಾಸನ್ನು ತೆಗೆದುಕೊಂಡು ಒಳಗೆ ಅವನ ಎಂಥದ ರಂಜನ, ಕಲಾರಂಜನ, ಉಪರಂಜನ, ಪಿಚ್ಪರಂಜನ, 108 ನಮೂನಿಯವರು ಭಕ್ತರು, 2 ರೂಪಾಯಿ ಬೆಗ್ಗರ್ಸು. ಈ 2 ರೂಪಾಯಿ ಬೆಗ್ಗರು ಗ್ರ್ಯಾಜುಯೇಟು ಹೋಗಿ ಒಳಗೆ ಏನೋ ಒಂದು ಸಾಧನೆ ಮಾಡಕ್ಕೆ ಹೋಗ್ಬಿಟ್ಟದ ಇವನು. ಏಯ್ ಮನೋಹರ DM Mano, ಇಂಥ ನಾಟಕ ಯಾವನಿಗೆ ಹೇಳ್ತೀರಿ ನೀವು? ಹುಟ್ಟದ ಪಂಡಿತ್ ಜವಾಹರ್ಲಾಲ್ ಅಂದು ಓದಿ ಬಂದರ ನಾವು. ಇಂಥ ನಾಟಕ ಎಲ್ಲ ಯಾವನಿಗಾರ ಹೇಳಿ ಕಿವಿಯಾಗ ಹೋಗು. ಅನ್ಪಾಡ್ ಅದನ್ನಲ್ಲ, ಅನ್ಪಾಡ್ಗೆ ಹೇಳ, ಪನೋತಿಗೆ ಹೇಳ, ನಿಮ್ಮ ಪನೋತಿಗೆ. ನನಗೇನು ಹೇಳ್ತಿಲ್ಲ ಮನೋಹರ್ DM, useless fellow, ಸುಳ್ಳು ಹೇಳಕ್ ಮುಂದಿದ್ರಿ ನೀವು. ಏನ ಸರ್ದಾರ್ ವಲ್ಲಭಾಯ್ ಪಟೇಲ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಏಜ್ ಆಗಿತ್ತು, he died in the year 1953, ಗೊತ್ತಾಯ್ತಾ? ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಎಷ್ಟನೇ ಇಸ್ವಿ ತೀರ್ಕೊಂಡ್ರು? ಇತಿಹಾಸ ಓದು. ಅವರಿಗೆ ವಯಸ್ಸಾಗಿತ್ತು, ಆರೋಗ್ಯದ ಪರಿಸ್ಥಿತಿ ಇತ್ತು. ಆ ಕಾರಣದಿಂದ ಎಲ್ಲರೂ ಸೇರ್ಕೊಂಡು ಅವರಿಗೆ ಹೋಮ್ ಮಿನಿಸ್ಟರ್ ಕೊಟ್ಟ, ಗೃಹ ಮಂತ್ರಿ ಕೊಟ್ಟಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಸೆಕೆಂಡ್ ಪ್ರಧಾನಮಂತ್ರಿ ಇದ್ದಂಗೆ ಅವರು ವಲ್ಲಭಾಯ್ ಪಟೇಲ್ ಅವರು. ಅವರು ಗೌರವಯುತವಾಗಿ 50ರಲ್ಲಿ ಪ್ರಜಾಪ್ರಭುತ್ವ ಬಂದರೆ ಬಂದು ಒಂದೂವರೆ ವರ್ಷದಲ್ಲಿ, ಒಂದೂವರೆ ವರ್ಷ ಮಂತ್ರಿ ಇದ್ದಾಗ ಆ ನಂತರ ಅವರು ಯಾವುದೋ ಕಾಯಿಲೆಗೆ ಗುರಿಯಾಗಿ ಅವರು ತೀರ್ಕೊಂಡ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಏನೋ ಆಗಿ ರಷ್ಯಾದಾಗ ಹೋಗಿ ಏನೋ ಆದ್ರೆ ಅದಕ್ಕೂ ಒಂದು ಕತೆ ಕಟ್ತಾರೆ ಇವರು, ಇದಕ್ಕೂ ಒಂದು ಕತೆ ಕಟ್ತಾರ, ನೆಹರುಗೊಂದು ಕತೆ ಕಟ್ತಾರ. ನೆಹರು 200 ಕೋಟಿ ಕೊಟ್ಟದಾನ.
ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಈ ದೇಶ 200 ಕೋಟಿ ಕೊಟ್ರೆ ಅದ್ರಾಗ 50 ಕೋಟಿನ ಪಾಕಿಸ್ತಾನಕ್ಕೆ ಕಳಿಸಿ 150 ಕೋಟಿನ ಇಂಡಿಯಾ ಕೊಟ್ಟಿದ್ದಾರೆ. ನೀನೇನ್ ಕೊಟ್ಟಿದ್ದೀ ಬಂಬು? ನೀನೇನ್ ಕೊಟ್ಟಿಲ್ಲ ಮನೋಹರ? ಹಾಕ್ ನನ್ನ ಮೇಲೆ ಕೇಸ್. ನೀನು ದಮ್ಮದ್ರ ತಾಕತ್ತಿದ್ರ ಮಾತಾಡ್ತಾನೆ. ಸುಳ್ಳು ಕದಿ ಕಟ್ತೀಯ? ಏನೈತಿ ಎವಿಡೆನ್ಸ್ ನಿನ್ನ ಹತ್ರ? ನಿನ್ನ ಹತ್ರ ಏನೈತಿ ಎವಿಡೆನ್ಸು? ನೀನು ದಮ್ಮದ್ರ ನಿನ್ನೆ ಎಕ್ಸ್ಪ್ಲೋಸಿವ್ ಹಾಕ್ಯಾರಲ್ಲ ಇದ್ರಾಗ, ಅದಕ್ಕೆ ಹೇಳ ಉತ್ತರನ. ನಾಚಿಕೆಟ್ಟವನೇ ಬಂದಿಲ್ಲಿ ಕಾಮೆಂಟ್ ಮಾಡಕ, ಅದಕ್ಕೆ ಉತ್ತರ ಹೇಳ. ಏ ಇಲ್ಲ ಇದು ಕತಿ ಕಾದಂಬರಿ. ಸಾವರ್ಕರಲ್ಲಿ ಹೋಗಿ ಇದನ್ನ ಆರ್ಮ್ಸ್ ಇದನ್ನ ಇಟ್ಟಿದ್ದ, ಶಸ್ತ್ರಾಸ್ತ್ರಗಳ ಅಂಗಡಿ ಇಟ್ಟಿದ್ದ, ಗೊತ್ತಾಯ್ತಾ ನಿನಗೆ? ಇಟಲಿಯಿಂದ ಪಿಸ್ತೂಲ್ ತರಿಸ್ಕೊಂಡಾರೆ ಕೊಟ್ಟಾರ ಯಾರು ಗೂಡ್ಸೆಗ? ಗಾಂಧೀಜಿ ಕೊಲಿಸಿದಾರ ಯಾರು? ಗಾಂಧೀಜಿ ಕೊಲ್ಸೋದು ಅವಶ್ಯಕ? ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗೆ? ಒಬ್ಬ ಮುದುಕನ್ನ ಮುದುಕಿನ ಕೊಲ್ತಾರ, ಒಂದು ಹೆಣ್ಣು ಕೊಲ್ಲಂತಾರ, ಗೌರಿ ಲಂಕೇಶ್ನಂತ ಹೆಣ್ಣು ಕೊಂದಂತ ನಾಚಿಕೆಟ್ಟ ಮನಸ್ಥಿತಿಯರು ನೀವು. ಅದನ್ನು ನೀವು ಗೌರವಿಸ್ತೀರಿ. ಒಂದು ಹೆಣ್ಣನ್ನ ಕೊಂದದ್ದ, ಗೌರಿ ಲಂಕೇಶ್ ಕೊಂದದ್ದನ್ನ ನೀವು ಏನು ಮಾಡ್ತೀರಪ್ಪ ಅಂದ್ರೆ ನೀವು ವೈಭವೀಕರಿಸ್ತೀರಿ, ಗಾಂಧೀಜಿ ಕೊಲೆಯನ್ನ ಗೌರವಿಸ್ತೀರಿ. ನಾಚಿಕೆಟ್ಟರ್ ನೀವು. ಅದಕ್ಕೆ ಈಗ ನಾಚಿಕೆಗೆಟ್ಟು ಆ 14 ಜನ MPಗಳು ಇವತ್ತು ಕೋಲಾಹಲ ಎಬ್ಬಿಸಿದ್ದಾರೆ. ಏನು ಇವ್ರೇನು ಬಾಂಬ್ ಹಾಕಿದ್ರೆ ಏನೋ, ನಿನ್ನೆ ಹಾಕಿದಾತೋ ಲೋಪ ಯಾಕಾತೋ ಪ್ರಶ್ನೆ ಕೇಳಿದ್ದಾರೆ. ಅವರು 14 ಜನ 14 ಜಿಲ್ಲೆಯನ್ನು ಪ್ರತಿಪಾದನೆ ಮಾಡಿ ಅಷ್ಟು ಜನರನ್ನ ಪ್ರತಿನಿಧಿಸಿ ನಮ್ಮ ವಯಸ್ಸಾಗಿ ನಮ್ಮ ಧ್ವನಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸತ್ನಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಕೇಳಿದರೆ ಅವ್ರಿಗೆ ಉತ್ತರ ಹೇಳ್ಬೇಕಾ ಇವರು ಸಂಸತ್ನಾಗ? ಅದು ಬಿಟ್ಟು ಸಸ್ಪೆಂಡ್ ಮಾಡಿದಾರೆ. ನಾಚಿಕೆಗಲ್ಲ ಇವರಿಗೆ? ಸಸ್ಪೆಂಡ್ ಮಾಡಿದ್ದಾರೆ ಇವರಿಗೆ. ಇವ್ರಿಗೆ ಏನಾಗೈತಿ, ಎಲೆಕ್ಷನ್ ಒಂದು ಒಬ್ಬೊಬ್ಬರನ್ನ ತೆಗಿಬೇಕಾಗೈತಿ. ಈಗ ಸಸ್ಪೆಂಡ್ ಮಾಡಿದ್ರೆ ಇನ್ನೂ 4-5 ತಿಂಗಳು ಅವರು ಏನು ಕೋಟಾದಾಗ ಇರ್ತಾವಲ್ಲ, ತಮ್ಮ ನಿಧಿ MP Kota ನಿಧಿಗಳು ಇರ್ತಾವಲ್ಲ, ಅವನ್ ಜನರಿಗೆ ಕೊಡ್ತಾರೆ. ಕೊಡಬಾರ್ದಂಗೆ ಸಸ್ಪೆಂಡ್ ಮಾಡಿಬಿಡೋದು. ಮುಂದೆ ಗೆಲ್ಲಕ್ಕೆ ಏನೇನು ಬೇಕು ಎಲ್ಲ ನಾಟಕ ಮಾಡೋದು. ನಾಟಕ ಏನೇನು ಮಾಡ್ಬೇಕು ಎಲ್ಲ ಮಾಡ್ಬೇಕಾ. ಮುಂದೆ ಏನು ನಾಟಕ ಬೇಕು ಅದಕ್ಕೆಲ್ಲ ನಾಟಕ ಮಾಡ್ರಿ. BJP ಗೆಲ್ಬೇಕಾದ್ರೆ ನಮ್ಮಂಥ ವಾಗ್ಮಿಗಳು ಇರಬಾರ್ದು. ನಮ್ಮಂಥ ಪ್ರಜಾಪ್ರಭುತ್ವದಲ್ಲಿ ನಿಷ್ಠುರವಾದಿಗಳು ಯಾರೇ ತಪ್ಪು ಮಾಡಿದ್ರು ಅದನ್ನು ಖಂಡಿಸುವಂಥ ಒಬ್ಬ ಪ್ರಾಮಾಣಿಕರು ನಮ್ಮಂತರು, ಗೌರಿ ಲಂಕೇಶ್ನಂತರು ಬದುಕಬಾರ್ದು ನಿಮಗೆ. ಗಾಂಧೀಜಿ ಅಂತವ್ರು ಬದುಕಿರಬಾರ್ದು. ಇದು ನಿಮ್ಮ ಮನಸ್ಥಿತಿ. ಅದಕ್ಕೆ ಒತ್ತಟಿದ್ದ ಮರ್ಡರ್ ಮಾಡ್ಕೊಂತ ಬಂದ್ಬಿಡ್ರಿ ನೀವು ನಾಚಿಗೆಟ್ಟರೆ. ಹೌದಾ? ಈಗ ಇಂದಿರಾ ಗಾಂಧಿ ಕೊಂದದ್ದನ್ನು ವೈಭವೀಕರಿಸಿದ್ರಿ. ರಾಜೀವ್ ಗಾಂಧಿ ಕೊಂದದ್ದಕ್ಕೆ ಒಂದು ದಿವಸ ಅನುಕಂಪನ ಈ BJP ಯಾವ ಹೇಳಿಲ್ಲ, ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ ಕಳವಳ ವ್ಯಕ್ತಪಡಿಸೇ ಇಲ್ಲ.
ಹೌದಾ? ಹೇಳಂಗಿದ್ರೆ ಎಲ್ಲರದು ಹೇಳು. ಇಂದಿರಾ ಗಾಂಧಿ ಕೊಲೆ ಮಾಡಿದ್ರೆ ಅದಕ್ಕೊಂದು ಕಟ್ಟೋದು. ಈಗ ನನ್ನ ಮನೆ ಮುರಿದ್ರೆ ವೈಯಕ್ತಿಕ ಅನ್ನೋದು. ನನ್ನ ಮನೆ ಮುರಿದ್ನಲ್ಲಿ MLA ಅವ್ರ ಏನು ಬೀಗ್ತಾರ ಅಣ್ತಂಬಳ, ಏನು ವೈಯಕ್ತಿಕ ಮಾತಾಡ್ತೀರಲ್ಲ ವೈಯಕ್ತಿಕ ಅಂತೇಳಿ, ಏನು ವೈಯಕ್ತಿಕ? ಟೀಕಾ ಮಾಡಿದ್ವಿ ಬಂದು ಮನೆ ಮುರಿದ, ಸಾರ್ವಜನಿಕವಾದದ್ದು ಅದು, ಅದೆಲ್ಲರಿಗೂ ಸಂಬಂಧಪಟ್ಟದ್ದು. ಈಗ ಮುಟ್ರಿ ವಕೀಲರ ಕಾಯ್ದೆ ಜಾರಿ ಆಗೈತಿ. ಈಗ ವಕೀಲರು 24 ಅವರ್ಸು ವಕೀಲರು. ನಾವು ರಾತ್ರಿ ಯಾರು ಬಂದು ಏನಾರ ಆಗೈತಿ ಮರ್ಡರ್ ಆಗೈತಿ ಅಂದ್ರೆ ನಾವು ಅಲ್ಲಿ ಹೋಗಾರ, ಸ್ಪಾಟ್ಗೆ ಹೋಗಾರ, ಮಾಡ್ಕೊಳ್ಬೇಕಂದ್ರೆ ಅಲ್ಲಿ ಹೋಗಾರ. ಯಾವನ ಕೊಲೆ ಮಾಡೋ ತಕ್ಕತ್ತಂದ್ರೆ ಬಂದು ಮಾಡ್ರಿ ನೋಡೋಣ. ಮೊನ್ನೆ ಅವನ ಅಂದಂತ ಇಲ್ಲ ನಮ್ಮ ತಾಲೂಕ್ನಾಗ, ರಾಣೆಬೆನ್ನೂರು ತಾಲೂಕ್ನಾಗ ನೋಡಲ್ಲಿ ಇದ್ರ ಗುಲ್ಬರ್ಗಾದ ವಕೀಲನ ಹೆಂಗೆ ಕೊಂದದಾರ, ಇವ್ನು ಕುಡುಪ್ಲಿಗ ಹಂಗ ಆಗ್ಬೇಕು ಅಂತಂದೇಳಿ. ಏ ನಾಚಿಕಿಲ್ದಾರ, ಮಾನ ಮರ್ಯಾದಿಲ್ದಾರ, ನಮ್ಮನ್ನ ಎದುರಿಸ್ರಿ ನೀವು. ಕರ್ನಾಟಕದಾಗ ಗೆದ್ದದವ್ ನೋಡು, ಅದನ್ನ ಎದುರಿಸ್ರಿ. ಕರ್ನಾಟಕದಾಗ ಗೆಲ್ಲ ತಾಕತ್ತಲ್ಲ ನಿಮಗೆ, ಮುಚ್ಚಿಗೆಂದಿರ್ರಿ, ನಾಚಿಕೆ ಮಾನ ಮರ್ಯಾದಿಲ್ದಾರ. ನೋಡ ಈಗ ನಾನು ಇನ್ವೈಟ್ ಮಾಡ್ತಾನೆ ಆ ಇಲಿ ಮೂಗಿನ ಇವನು ಬಂದು ಉತ್ತರ ಹೇಳ್ಬೇಕು. ಸಿಂಹ ಪ್ರತಾಪ್ ಸಿಂಹನ ವಿಚಾರಣೆಗೆ ಒಳಪಡಿಸ್ರಿ ಅಂತ ಹೇಳಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡೋದು ಇವರು. ಸಾವರ್ಕರ್ ಗಾಂಧೀಜಿಯನ್ನ ಕೊಲೆ ಮಾಡಿಸಿದ ರೂವಾರಿ, ಪಿಸ್ತೂಲನ್ನ ತರಿಸಿಕೊಟ್ಟದ್ದು, ಆ ಆರ್ಮ್ಸ್ ಆಕ್ಟ್ಗಳ 8ನೇ ಆರೋಪಿಯಾಗಿದ್ದದ್ದು ಏನೋ Gopal S Khosla, the former chief justice of Punjab, ಅವರು ಬರೆದಂಥ ಬುಕ್ಕಿನಲ್ಲಿ 1965ರಲ್ಲಿ ಪ್ರಕಟ ಆಗಿದ್ದು, ಅದರಲ್ಲಿ 26ನೇ ಪೇಜ್ನಲ್ಲಿ ಮನೆ ಮನೆಗೆ ಹೋಗಿ ಈ ದೇಣಿಗೆ ಎತ್ಕೊಂಡು ಅದರ 25% ತಗೊಂಡು ಜೀವನ ಮಾಡ್ತದ್ದ ಸಾವರ್ಕರು. ಇದಕ್ಕೆ ಎವಿಡೆನ್ಸ್ ಕೊಡ್ತಾನೆ. ಈ ಗಾಂಧೀಜಿ ಇವರೆಲ್ಲ ಇವ್ರನ್ನ ಸೇರಿಸ್ಕೊಳ್ಳಿಲ್ಲ. ಯಾವುದರಲ್ಲಿ? ಈ ಸಂವಿಧಾನ ಬರೆಯೋದ್ರಲ್ಲಿ ಮತ್ತು ಸರ್ಕಾರವನ್ನು ಫಾರ್ಮೇಷನ್ ಮಾಡೋದ್ರಲ್ಲಿ, ಅದರಲ್ಲಿ ಇವನ್ನ ಸೇರಿಸ್ಕೊಳ್ಳಿಲ್ಲ, ಯಾವುದೇ ಹುದ್ದೆಯನ್ನು ಕೊಡಲಿಲ್ಲ. ಯಾಕೆ ಅಂದರೆ ಅವನು ಕೋಮು ಗಲಭೆಯನ್ನು ಎಬ್ಬಿಸ್ತಾನೆ, ಇವನ್ನೇ ಪ್ರಧಾನಿ ಮಾಡ್ಬೇಕಾಯ್ತು ಸಾವರ್ಕರ್ನ. ಅಂದ್ರೆ ಆಗಿನ ಕಾಲದಾಗ ಜನ ಇವನ್ನ ಯಾಕೆ ಹಿಂದಿಟ್ಟಿದ್ರು ಅಂದರೆ ನಾವು ಇವತ್ತಿನ ದಿವಸ ಅರ್ಥ ಮಾಡ್ಕೋಬೇಕು. ಆಗಿನ ಕಾಲದ ಆಗಿನ ಪರಿಸ್ಥಿತಿಯಲ್ಲಿ ಇಟ್ಟರು. ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ BJPಯವರನ್ನ ಬರೀ 66 ಸೀಟ್ಗಳಿಸಿ ಅಧಿಕಾರದಿಂದ ಇಳಿಸಿ ತೆಳಗಿಟ್ರು. ಯಾಕಂದ್ರೆ ಇವತ್ತಿನ ನಿರ್ಣಯ ಜನರ ನಿರ್ಣಯ ಕರೆಕ್ಟ್ ಇದೆ. ಅವತ್ತಿನ ನಿರ್ಣಯ ಸರ್ಕಾರದಲ್ಲಿ ರಚನೆಯಲ್ಲಿ ಸಾವರ್ಕರ್ನ ಕರ್ಕೊಳ್ಳಿಲ್ಲದ್ದು ಮತ್ತು ಅವನ ಮೇಲೆ ವಿಚಾರಣೆ ಇದ್ದದ್ದು, 49ನೇ ಇಸ್ವಿಯಲ್ಲಿ ಗಲ್ಲು ಶಿಕ್ಷೆ ಅವನಿಗೆ ಆಗಿದ್ದು, ಇವನು ಬೆನಿಫಿಟ್ ಆಫ್ ಡೌಟ್ ಮೇಲೆ ಬಿಡುಗಡೆ ಆಗಿರೋದು, ಇವೆಲ್ಲ ನಿರ್ದೋಷಿಯಾಗಿಲ್ರಿ. ಬೆನಿಫಿಟ್ ಆಫ್ ಡೌಟು ಸಾಕ್ಷಿ ಹೊಡೆದೋ ಪಡೆದೋ ಏನೋ ಮಾಡಿ ಬಂದಿರ್ತಾರೆ. ಇವು ಸಾವರ್ಕರ್ ಹಂಗ ಸಾವರ್ಕರ್ ಹಿಂಗ ಅಂದ್ರೆ ಯಾರು ಕೇಳ್ತಾರ್ರಿ? ಏ ಸಾವರ್ಕರ್ನಿಂದ ಉಣ್ಣ ಮಾಡಿ ಊಟ ಮಾಡಕ್ ಬರ್ತೈತಿ ಈಗ?
ನೆಹರು ಗಾಂಧಿ ಹೆಸರು ಹೇಳಿದ್ರೆ ಒಂದು ಸ್ವಲ್ಪ ಊಟರ ಸಿಗ್ತತಿ, ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಒಂದು ಸ್ವಲ್ಪ ಕಾನೂನು ಜೀವ ರಕ್ಷಣೆಯರ ಸಿಗ್ತತಿ, ಸಾವರ್ಕರ್ ಹೆಸರು ಹೇಳಿದ್ರೆ ಏನು ಸಿಗ್ತತಿ? ಏನು ಬೊಂಬು ಸಿಗೋದಿಲ್ಲ ನಮಗೆ, ಏನು ಬೊಂಬು ಸಿಗೋದಿಲ್ಲ. ಅಲ್ಲೇನು ಹಾಕಿದಾರಲ್ಲ, ಪ್ರಿಯಾಂಕಾ ಖರ್ಗೆ ಹೇಳಿದ್ದಾರೆ, ಆ ಸಾವರ್ಕರ್ ಫೋಟೋನ ಕಿತ್ತು ಎಸಿರಿ. ನಮ್ಮ ವಿಧಾನಸೌಧ ಹಾಕ್ಯಾರಲ್ಲ, ಸುವರ್ಣಸೌಧ ಬೆಳಗಾವ್ನಾಗ, ಕಿತ್ತು ಒಗಿರಿ. ಹೌದಾ? ಅವನು ಮುಂಬೈದನೋ ಪೂಣಾದನೋ, ನಮ್ಮ ಕರ್ನಾಟಕ ಸಂಬಂಧನ ಇಲ್ಲ ಅವನು. ಹೌದಾ? ಆಮೇಲೆ ಈ ದೇಶದ ಪ್ರಧಾನಿ ಎಲ್ಲ ನೆಹರು ಫೋಟೋ ಹಾಕ್ಯಾವಂದ್ರೆ ದೇಶದ ಪ್ರಧಾನಿ ದೇಶಕ್ಕೆ 200 ಕೋಟಿ ಕೊಟ್ಟದ್ದ, ಬಡ ರಾಷ್ಟ್ರವನ್ನ ಮ್ಯಾಲೆತ್ತಿದ್ದಾನೆ, ಅದಕ್ಕೆ ಗಾಂಧೀಜಿ ಫೋಟೋ ಕೋರ್ಟ್ನ ಹಾಕೊಂಡವಿ, ಅಲ್ಲಿ ಇದನ್ನ ಹಾಕೊಂಡವಿ. ಇದೆಲ್ಲ ಬಿಡ್ರಿ ನಾಟಕ ನಿಮ್ಮವು. 2 ರೂಪಾಯಿ ಬೆಗ್ಗರ ಮಟ್ಟಕ್ಕೆ ಬಂದಿದ್ದೀರಲ್ಲ ನೀವು, ಪನೋತಿ ಬೆಗ್ಗರ್ಸ್ ಇವೆಲ್ಲ. ಅದಕ್ಕೆ ವಿರೋಧ ಪಕ್ಷದ MPಗಳನ್ನ ಉತ್ತರ ಪ್ರದೇಶದ ಸಾಗರ್ ಶರ್ಮಾ ವಯಸ್ಸು 26 ನೋಡಿ, 26 ವರ್ಷ ಹುಡುಗರಿಗೆ ಇವತ್ತು ಸಂಸತ್ನಾಗ ಹೋಗಿ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ತಗೊಂಡು ಹೋಗಾರ ಅಂದ್ರೆ ಇವ್ರು ಯಾವ ಮಟ್ಟಕ್ಕೆ ಬೆಳೆಸಿದ್ದಾರೆ, ಹೆಂಗೆ ಅನ್ಪಾಡ್ಗಳನ್ನ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಪಾಸ್ ಹೆಂಗೆ ಕೊಟ್ಟ ಅವನು, ಯಾರು ಅವನು, ಇವನು ಸಿಂಹ. ಇವರೆಲ್ಲ ಏನ್ರಿ, ಇವರೆಲ್ಲ ಓದಿದ್ದಾರೆ, ಬಿಟ್ಟಿದ್ದಾರೆ, ಶಿಷ್ಟಾಚಾರ ಗೊತ್ತದವೆ, ಡೀಸೆನ್ಸಿ ಗೊತ್ತದವೆ. ಡೀಸೆನ್ಸಿ ಗೊತ್ತದವೇನ್ರಿ? ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋದು, ಒಂದು ಹೆಣ್ಮಗಳು ಯಾವ ಅಧಿಕಾರದಾಗಾರ ಇರಲಿ, ಅವ್ರ ಮೇಲೆ ಎತ್ತುಗಟ್ಟಿ ಇವ್ರು ಮಾಡ್ತಾರಂದ್ರೆ ಇವ್ರು ಎಂತ ಇದು? ಒಬ್ಬ ಗಟ್ಟುಳನ ಮೇಲೆ, ಒಬ್ಬ ಗಂಡಸ್ತನದ ಮೇಲೆ, ಪ್ರಜಾಪ್ರಭುತ್ವದ ಭ್ರಷ್ಟರ ಮೇಲೆ ಮಾಡಲಿ ನಿರ್ಧಾರಗಳನ್ನು. ಒಂದು ಹೆಣ್ಣಿನ ಮೇಲೆ, ಅಧಿಕಾರದಾಗಿರೋ ಹೆಣ್ಮಕ್ಳ ಮೇಲೆ, ಮತ್ತು ಇನ್ನೊಂದು ಯಾವ್ದಾರ ಮುಂದಿದ್ದ ಹೆಣ್ಮಕ್ಳ ಬಗ್ಗೆ ಅಪಪ್ರಚಾರ ಮಾಡೋದು, ಆ ಅಪಪ್ರಚಾರ ಮಾಡಿ ಅವರ ಅಧಿಕಾರ ಮೊಟಕುಗೊಳಿಸೋದು, ಇವೆಲ್ಲ ಸಂವಿಧಾನ ಮತ್ತು ಕಾನೂನು ಸಂವಿಧಾನದ ಕೆಳಗೆ ಒಳ್ಳೆಯವಲ್ಲ ಅಂತ ಹೇಳ್ತಾ, ಆ 14 ಮಂದಿ ಕಾಂಗ್ರೆಸ್ಸಿನ ಮತ್ತು ಇತರೆ ಪಕ್ಷದ 14 ಜನ ಸಂಸದರನ್ನ ಏನು ಇದನ್ನು ಮಾಡಿದ್ದಾರೆ, ಅಮಾನತು ಮಾಡಿದ್ದಾರೆ, ಅದನ್ನು ಕೂಡಲೇ ಅಲ್ಲಿಯ ಸ್ಪೀಕರ್ ಅದನ್ನು ಹಿಂಪಡಿಬೇಕು.